ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರದಿಂದ. ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ, ತನ್ನ ನೂಲು ತನ್ನನೇ ಸುತ್ತಿ ಸುತ್ತಿ ಸಾವ ತೆರನಂತೆ, ಮನ ಬಂದುದ ಬಯಸಿ ಬಯಸಿ ಬೇಯುತ್ತಿರುವೆನಯ್ಯ, ಅಯ್ಯ ಎನ್ನ ಮನದ ದುರಾಶೆಯ ಮಾಣಿಸಿ ನಿಮ್ಮತ್ತ ತೋರ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯವರ ಈ ವಚನ ಬಹಳ ಅದ್ಭುತವಾಗಿದೆ. ಅಲೌಕಿಕ ಪುರುಷ ಚನ್ನಮಲ್ಲಿಕಾರ್ಜುನನನ್ನು ಗಂಡನೆಂದು ಭಾವಿಸಿ ತಾನು ಅನುಭವಿಸಿದ ನೋವನ್ನ ತನ್ನ ಪಾಡನ್ನೇ ಉದಾಹರಣೆಯಾಗಿ ಈ ಮೂಲಕ ಪ್ರಸ್ತುತಪಡಿಸ್ತಾಳೆ. ಅಕ್ಕನ ಈ ವಚನ ಎಲ್ಲ ವಚನಗಳಂತೆಯೇ ಬಹಳ ಅರ್ಥಪೂರ್ಣವಾಗಿದೆ. ಅವಳು ತನ್ನ ಆಧ್ಯಾತ್ಮಿಕ ಸಾಧನೆಯ ಪಥವನ್ನ ಬಯಸಿ ಆ ದಾರಿಯಲ್ಲಿ ಒದಗತಕ್ಕಂತಹ ವಿಘ್ನಗಳಿಂದ ಪಾರಾಗುವ ಮಾರ್ಗಗಳನ್ನು ಕಂಡುಕೊಳ್ಳುವ ಒಂದು ಪ್ರಯತ್ನವನ್ನು ಈ ವಚನದಲ್ಲಿ ನೋಡ್ಬೋದು. ಈ ವಚನದ ಮೊದಲ ಎರಡು ಸಾಲುಗಳು ನೋಡಿ ಎಷ್ಟು ಅದ್ಭುತವಾಗಿದೆ. ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ, ತನ್ನ ನೂಲು ತನ್ನನೇ ಸುತ್ತಿ ಸುತ್ತಿ ಸಾವ ತೆರನಂತೆ. ತೆರಣಿಯ ಹುಳು ಅಂತಂದ್ರೆ ರೇಷ್ಮೆ ಹುಳು. ಈ ವಚನವನ್ನ ನಾವು ನಿಜವಾಗಲೂ ಅದರ ಆಳಕ್ಕೆ ಇಳಿದು ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಮೊದಲು ನಾವು ರೇಷ್ಮೆ ಹುಳುವಿನ ಬದುಕನ್ನು ಒಮ್ಮೆ ಅವಲೋಕನ ಮಾಡಬೇಕು. ಈ ಕಥೆ ನಮ್ಮ ಚಾಮರಾಜನಗರದ ಜನತೆಗೆ ಬಹಳ ಬೇಗ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಒಂದು ಕಾಲದಲ್ಲಿ ಈ ರೇಷ್ಮೆ ಹುಳು ಸಾಗಾಣಿಕೆಯೇ ಎಲ್ಲರ ಜೀವನಾಧಾರ ಮೂಲ ಕಸುಬಾಗಿತ್ತು. ಅಂದ್ರೆ ಆ ಕಾಲದಲ್ಲಿ ಕಡಿಮೆ ಆದಾಯ ಬರ್ತಿದ್ರೂ ಕೂಡ ಜನರ ಬದುಕು ನೆಮ್ಮದಿಯಿಂದ ಕೂಡಿತ್ತು. ಅದು ಬೇರೆ ಕತೆ ಬಿಡಿ, ಮತ್ತೊಮ್ಮೆ ಅದನ್ನ ಚರ್ಚೆ ಮಾಡೋಣ. ಇನ್ನು ಈ ರೇಷ್ಮೆ ಹುಳುವಿನ ಕತೆಗೆ ಬರೋಣ. ಅವುಗಳಿಗೆ ಸದಾಕಾಲ ಹಸಿರು ಸೊಪ್ಪನ್ನ ತಿನ್ನಿಸ್ತಲೇ ಇರಬೇಕು, ಹಿಪ್ಪನೇರಳೆ ಸೊಪ್ಪನ್ನ. ಮರಿಗಳು ಬೆಳೆದು ದೊಡ್ಡವು ಆಗ್ತಿದ್ದಂಗೆನೆ ಅಲ್ಲಿ ಜ್ವರ ಅಂತ ಕರೀತಾರೆ. ಮೊದಲನೇ ಜ್ವರ, ಎರಡನೇ ಜ್ವರ, ಮೂರನೇ ಜ್ವರ, ನಾಲ್ಕನೇ ಜ್ವರ. ಅಂದ್ರೆ ಈ ನಾಲ್ಕು ಹಂತಗಳನ್ನ ದಾಟಿ ಕೊನೆಯ ಘಟ್ಟಕ್ಕೆ ಬಂದಾಗ ಆ ಹುಳುಗಳು ತಮ್ಮ ದೇಹದ ಆಕಾರದ ಸುತ್ತಲೂ ಇರತಕ್ಕಂತಹ ಹೊರ ಚರ್ಮವನ್ನ ಗಟ್ಟಿಗೊಳಿಸ್ಕೊಳ್ತವೆ. ಹಾಗೇನೆ ಕೊನೆಯ ಘಟ್ಟದಲ್ಲಿ ಆ ಚರ್ಮದ ಬಣ್ಣ ಒಳ್ಳೆ ಹಲಸಿನ ಹಣ್ಣಿನ ಬಣ್ಣಕ್ಕೆ ತಿರುಗುತ್ತೆ. ಈ ಹಂತದಲ್ಲಿ ಆ ಮೇಜ ಅಂತ ಕರೀತಾರೆ, ಹುಳ ತಟ್ಟೆ ಇಡ್ತಕ್ಕಂತಹ ಜಾಗವನ್ನ. ಇದು ನನ್ನ ಅನುಭವಕ್ಕೂ ಕೂಡ ಬಂದಿದೆ. ಆ ಮೇಜದ ಹತ್ತಿರ, ಆ ಹುಳುವಿನ ತಟ್ಟೆ ಹತ್ತಿರ ಯಾರಾದರೂ ಹೋದ್ರೆ ಒಂದು ರೀತಿಯ ಹಣ್ಣುಳುವಿನ ವಾಸನೆ ರೈತನ ಮೂಗಿಗೆ ಬಡಿತಾ ಇತ್ತು. ಅವರ ಮುಖದಲ್ಲಿ ಮಂದಹಾಸ ಮಿನುಗ್ತಾ ಇತ್ತು. ಯಾಕೆ ಅಂತಂದ್ರೆ ಜೀವನೋಪಾಯಕ್ಕೆ ಒಂದಷ್ಟು ದುಡ್ಡು ನಾವು ಕಾಣ್ಬೋದು ಅನ್ನುವ ನಂಬಿಕೆ ಬರ್ತಿತ್ತು. ಹೀಗೆ ಹಳದಿ ಬಣ್ಣಕ್ಕೆ ತಿರುಗಿದ ಆ ರೇಷ್ಮೆ ಹುಳುಗಳನ್ನ ಆಯ್ದು ಬಿದಿರಿನಿಂದ ಮಾಡಿದಂತಹ ಒಂದು ಚಂದ್ರಿಕೆಯ ಮೇಲೆ ಗೂಡು ಕಟ್ಟಲು ಬಿಡ್ತಾ ಇದ್ರು.
ಅದರ ಬಾಯಿನಿಂದ ಜೊಲ್ಲು ಸ್ರವಿಸಲು ಆರಂಭ ಆಗ್ತಾ ಇತ್ತು. ರಸದ ರೂಪದಲ್ಲಿರ್ತಕ್ಕಂತಹ ಆ ಜೊಲ್ಲಿನಿಂದ ಹುಳು ತನ್ನ ಸುತ್ತಲೂ ಒಂದು ಕೋಶವನ್ನ ಕಟ್ಟಿಕೊಳ್ಳಲು ಆರಂಭಿಸ್ತಿತ್ತು. ಹೀಗೆ ರೇಷ್ಮೆ ಹುಳು ತನಗರಿವಿಲ್ಲದಂತೆ ಆ ಎಳೆಗಳು ಬೆಸೆದುಕೊಳ್ತಾ ಗಟ್ಟಿಯಾಗಿ ಸುತ್ತುಕೊಳ್ತಾ ತಾನೇ ಒಳಗಡೆ ಬಂದಿಯಾಗುತ್ತಿದ್ದೇನೆ ಎನ್ನುವುದನ್ನೂ ಮರೆತು ಚಿನ್ನದ ಬಣ್ಣದ ಒಂದು ಕೋಶವನ್ನೇ ಹೆಣೆದು ಬಿಡ್ತಾ ಇತ್ತು. ಹೀಗೆ ತಾನೇ ಹೆಣೆದ ಚಂದದ ರೇಷ್ಮೆಯ ಗೂಡನ್ನ ಮನುಷ್ಯರು ಅದನ್ನ ಕುದಿಯುವ ನೀರಿನಲ್ಲಿ ಬೇಯಿಸಿ ನೂಲು ತೆಗಿತಾ ಇದ್ರು. ಆಗ ಗೂಡಿನೊಳಗಿದ್ದ ಹುಳು ಹೃದಯ ವಿದ್ರಾವಕವಾದ ಸಾವಿಗೆ ಒಳಗಾಗ್ತಾ ಇತ್ತು. ರೇಷ್ಮೆ ಹುಳು ತನ್ನ ಸಾವಿಗೆ ತಾನೇ ಕಾರಣವಾಗ್ತದೆ. ಇಲ್ಲಿ ಸಾವು ಸಂಭವಿಸಲು ಬೇರೆ ಯಾರೂ ಕಾರಣರಲ್ಲ, ತನ್ನ ಸಾವಿಗೆ ಆ ರೇಷ್ಮೆ ಹುಳುವೇ ಕಾರಣ. ಹೀಗೆ ತೆರಣಿಯ ಹುಳುವಿನ ಅರ್ಥಾತ್ ರೇಷ್ಮೆ ಹುಳುವಿನ ಬದುಕನ್ನ ತನ್ನ ಬದುಕಿಗೆ ಹೋಲಿಕೆ ಮಾಡಿಕೊಂಡು ಅಕ್ಕ ಹೇಳ್ತಕ್ಕಂಥದ್ದು, ಚನ್ನಮಲ್ಲಿಕಾರ್ಜುನನೇ ತನಗೆ ಗಂಡ ಎಂಬ ಭಾವ ರೇಷ್ಮೆಯ ನೂಲಿನಂತೆ ಅಕ್ಕನ ಮನಸ್ಸಿನಲ್ಲಿಯೇ ಉತ್ಪತ್ತಿಯಾಗಿ ವಿರಹ ಭಾವವೇ ಆಕೆಯನ್ನ ಸುತ್ತಿ ಸುತ್ತಿ ತತ್ತರಿಸುವಂತೆ ಮಾಡಿತು. ಆ ಸ್ಥಿತಿಯಲ್ಲಿ ಇರುವಂತೆ ಇರಕ್ಕಾಗ್ದೇನೆ, ಅಲ್ಲಿಂದ ಹೊರಗಡೆ ಬರ್ಲಿಕ್ಕಾಗ್ದೇನೆ ರೇಷ್ಮೆ ಹುಳುವಿಗೆ ತನ್ನನ್ನು ಹೋಲಿಕೆ ಮಾಡಿಕೊಳ್ತಾ ತನ್ನ ಮನದ ದುರಾಶೆಯನ್ನ ನಿವಾರಿಸಿ ಮುಕ್ತಿಯನ್ನ ನೀಡು ಅಂತ ಹೇಳಿ ಚನ್ನಮಲ್ಲಿಕಾರ್ಜುನನಲ್ಲಿ ವಿನಮ್ರವಾಗಿ ಬೇಡ್ಕೊಳ್ತಾಳೆ. ಮುಂದಿನ ಸಾಲಲ್ಲಿ ಹೇಳೋದು, ಮನ ಬಂದುದನ್ನು ಬಯಸಿ ಬೇವುತ್ತಿದ್ದೇನಯ್ಯ. ಎಲ್ಲವನ್ನ ಬಯಸ್ತಕ್ಕಂಥದ್ದು ಮನುಷ್ಯನ ಹುಟ್ಟುಗುಣ. ಆದರೆ ಅದನ್ನ ನಿಯಂತ್ರಿಸಲು ಬುದ್ಧಿ ಮತ್ತು ಭಾವಗಳ ಸಮ್ಮಿಶ್ರ ಚಿಂತನೆಯಾದಾಗ ಗಟ್ಟಿಗೊಳ್ಳಲಿಕ್ಕೆ ಸಾಧ್ಯ. ಇದನ್ನ ಹೇಳೋದು ಎಷ್ಟು ಸುಲಭವೋ ಅದನ್ನ ಪಾಲಿಸೋದು ಅಥವಾ ರೂಢಿಸಿಕೊಳ್ಳೋದು ಅಷ್ಟೇ ಕಷ್ಟ. ಇಲ್ಲಿ ಅಕ್ಕ ದುರ್ಬಲವಾದ ಮನಸ್ಸು ಏನೇನೇನೋ ಬಯಸಿ ಆ ಬಯಕೆಗಳಲ್ಲೇ ಒದ್ದಾಡುವ ಚಿತ್ರಣವನ್ನು ನೀಡಿದ್ದಾಳೆ. ಆಗಲೇ ಚನ್ನಮಲ್ಲಿಕಾರ್ಜುನನ ಬಳಿ ಮೊರೆ ಇಡ್ತಾಳೆ, ಎನ್ನ ಮನದ ದುರಾಶೆಯ ಮಾಣಿಸಿ ನಿಮ್ಮತ್ತ ತೋರ. ಅಂದ್ರೆ ನನ್ನ ಮನದ ದುರಾಶೆಯನ್ನ ಕೊನೆಗಾಣಿಸಿ ಆ ದೇವ ಚನ್ನಮಲ್ಲಿಕಾರ್ಜುನನು ತನ್ನೆಡೆಗೆ ಇಳಿಸಿಕೊಳ್ಳಬೇಕು ಅಂತ ಭಿನ್ನವಿಸ್ತಾಳೆ ಅಕ್ಕ. ತನ್ನ ವೈಯಕ್ತಿಕ ನೆಲೆಯಲ್ಲಿ ಈ ವಿಚಾರವನ್ನು ಹೇಳಿದರೂ ಕೂಡ ಇಲ್ಲಿ ಅಡಗಿರ್ತಕ್ಕಂತಹ ಸಾರ್ವತ್ರಿಕ ಸತ್ಯವನ್ನ ನಾವೆಲ್ಲರೂ ಗ್ರಹಿಸಬೇಕು. ಪ್ರಸ್ತುತ ಸಮಾಜಕ್ಕೆ ಎಲ್ಲರಿಗೂ ಬೇಕಾದಂತಹ ವಿಚಾರ ಇದು. ಒಟ್ಟಾರೆ ಈ ಮಾನವನ ಸಂಸಾರವನ್ನ ನಮ್ಮ ಹಣೆಯಲ್ಲಿ ಬರೆದ ವಿಧಿ ಅಂತ ಪರಿಭಾವಿಸದೇನೆ ಅಲ್ಲಿಯೇ ಬಿದ್ದು ವರಳಿ ವರಳಿ ಒದ್ದಾಡೋದಕ್ಕಿಂತ ಮೈ ಕೊಡವಿಕೊಂಡು ಮೇಲೇಳುವ ಸಾರ್ಥಕ ಪರ್ಯಾಯ ಮಾರ್ಗವನ್ನು ಅಕ್ಕ ಸೂಚನೆ ಮಾಡ್ತಾಳೆ. ಪಾರಮಾರ್ಥದ ಕಡೆಗೆ ಸ್ವಲ್ಪ ಸಮಯವನ್ನಾದರೂ ವ್ಯಯಿಸಿದರೆ ಬದುಕು ಪರಿಪೂರ್ಣತೆಯ ಕಡೆಗೆ ಮುಖ ಮಾಡುತ್ತದೆ. ತನ್ಮೂಲಕ ಮಾನವನ ಜೀವನ ಶೈಲಿಯ ಮಟ್ಟ ಕೊಂಚ ಎತ್ತರಕ್ಕೆ ಏರೋದ್ರಲ್ಲಿ ಸಂಶಯ ಇಲ್ಲ ಅನ್ನುವ ಅದ್ಭುತ ಸಾರವನ್ನ ಈ ವಚನ ಕಟ್ಟಿಕೊಡ್ತದೆ.
ಧನ್ಯವಾದಗಳು ಶರಣರೇ. ಮತ್ತೊಂದು ಅಕ್ಕನ ವಚನವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಳಿಸ್ಕೊಡಿ. ನಮ್ಮ Singapore Kannada Studio ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅಕ್ಕನ ವಚನಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಧನ್ಯವಾದಗಳು. Thank you.